ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಪಿತೃದೋಷ ಪರಿಹಾರಕ್ಕಾಗಿ ಹಾಗೂ ಮಹಾಲಯ ಪಿತೃಪಕ್ಷದ ಅಂಗವಾಗಿ ಇರ್ವಿನ್ ರಸ್ತೆಯಲ್ಲಿರುವ ಶ್ರೀ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶನಿವಾರದಂದು ಮಹಾಲಯ ಅಮಾವಾಸ್ಯೆಯ ಮುನ್ನ ಪಿತೃಪಕ್ಷದ ಅಂಗವಾಗಿ ಸಾಮೂಹಿಕ ತಿಲತರ್ಪಣ, ಪಿಂಡಪ್ರದಾನ, ಪಿತೃ ಶಾಂತಿ ಹೋಮ, ಪಿತೃಪಕ್ಷದ ಅಂಗವಾಗಿ ಪಿತೃದೋಷ ಪರಿಹಾರ ಮಾಡಲಾಯಿತು. ರುದ್ರಶಾಂತಿ, ಪುರುಷ ಸೂಕ್ತ, ಶ್ರೀ ಸೂಕ್ತ ಹೋಮದಿಂದ ಪಿತೃದೋಷವುಳ್ಳ ಭಕ್ತಾದಿಗಳು ಪಿತೃಶಾಂತಿ ಹೋಮವನ್ನು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನದ ಪ್ರಧಾನ ಅರ್ಚಕರಾದ ವಿದ್ವಾನ್ ಎಸ್ ಕೃಷ್ಣಮೂರ್ತಿ ಅವರ ನೇತೃತ್ವದಲ್ಲಿ ಸಾಮೂಹಿಕವಾಗಿ ಸಂಕಲ್ಪ ಮಂಡಿಸಲಾಯಿತು.
ಏನು ಬೇಡಪ್ಪ.
ಎಲ್ಲ ಲೈನ್ ಲೈನ್ ಮಾಡಿ ಕೈಕಾಲು ತೊಳ್ಕೊಂಡು ಶುದ್ಧವಾಗಿ ಬರಬೇಕು.
ನಮ್ದೇನಿಲ್ಲ.
ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಹರ್ತೆ ಶ್ರೀ ಶ್ವೇತವರಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯೋಗೆ ಪ್ರಥಮೇ ಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಕ್ಷಿಣ ದಿಗ್ಭಾಗೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಶ್ರೀ ಮಹಾವಿಷ್ಣು ರಾಜ್ಞಾಯ ಪ್ರವರ್ತ ವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರಹರ್ತೆ
ಬೇಕೆಂದು ಸ್ವರ್ಗಲೋಕದಲ್ಲಿರುವ ಎಲ್ಲ ಬಂಧುಗಳಿಗೆ, ಕಾಲವಾಗಿರುವ ಎಲ್ಲ ಬಂಧುಗಳಿಗೆ ಪ್ರಾರ್ಥಿಸಿಕೊಳ್ಳುತ್ತೇನೆ. ಇಟ್ಬಿಟ್ಟು ಬನ್ನಿ, ಪ್ರೋಕ್ಷಣೆ ಮಾಡ್ತೀವಿ. ಈಗ ಅಲ್ಲಿ ಕಟ್ಟೆ ಮೇಲೆ ಇಡಿ, ಬಾಳೆಹಣ್ಣು ಇಟ್ಟವ್ರು, ಬಾಳೆಹಣ್ಣು ಇಟ್ಟವ್ರು.
ಕಾರಣಾರ್ಥಂ ಪಿತೃದೇವತಾ ಪಿಂಡ ಪ್ರದಾನ ಪೂಜಾದಿ ಸಕಲ ಕಾರ್ಯ ಸಿದ್ಧಿರಸ್ತು. ಸಕಲ ವಿಘ್ನ ನಿವಾರಣಾರ್ಥಂ ಮಮ ಮಾತಾಪಿತೃ ಅನುಗ್ರಹ ಸಿದ್ಧಿರಸ್ತು. ಹೋಗಿ ಎಲ್ಲ ಒಂದ್ ಕಡೆ ಇಟ್ಬಿಡಿ ಅಲ್ಲಿ ಕಾಗೆ ಕೈಗೆ
ಅಲ್ಲೇ ಪಕ್ಷಿ ಇದೆಯಲ್ಲ, ಅಲ್ಲಿ ಇಟ್ಬಿಡಿ, ಬಂದು ತಿಂತವೆ ಪಕ್ಷಿಗಳು.
ಆಯ್ತು.
ಅಲ್ಲಿ ಇಟ್ಬಿಡಿ, ಆ ಕಡೆ ಹೋಗಿ.
ಬನ್ನಿ ಈಗ ಎಲ್ಲ. ಆಯ್ತು, ಕೂತ್ಕೊಳ್ಳಿ. ಈ ಕಡೆ ತಿರ್ಕೋಬೇಕು, ದಕ್ಷಿಣಕ್ಕೆ ತಿರ್ಕೋಬೇಕು. ಆಯ್ತು, ಹಿಂಗೆ ಹಿಂಗೆ. ನೀವು ವಿಳೆದೆಲೆ ಇಟ್ಕೊಳ್ಳಿ. ವಿಳೆದೆಲೆ, ಅಡಿಕೆ, ಕಾಯಿಗಳು ಪಕ್ಕದಲ್ಲಿ ಇಟ್ಕೊಳ್ಳಿ. ಅಡಿಕೆ ಕೊಟ್ಟಿಲ್ಲ.
ಬಾಳೆ ಎಲ್ಲ ಕೊಡಿ ಅವ್ರಿಗೆ. ತಿಲಕ ಬಾಳೆ ಎಲ್ಲ ಕೊಡಮ್ಮ ಇವ್ರಿಗೆ. ಆರಾಮ್ಸೆ ಬಿಡು.
ಈ ಕಡೆ ತಿರುಗಿಸಿ ಎಲೆ ತುದಿ. ನೀವೇ ಹಿಂಗ್ ತಿರ್ಕೊಳ್ಳಿ.
ಸರಿ, ಹಾಕ್ಬಿಡಮ್ಮ. ಇರ್ಲಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಶನಿವಾರ ಯಾರು ಹಾಕಿರೋರು ಇದ್ದೀರಾ?
ಸರ್, ಅಡಿಕೆ ಸಾಧ್ಯವಾದ
ಹಾ, ಹಣ ಕೊಟ್ಟೆ. ತಂದೆ ತಾಯಿಯನ್ನ ನೆನೆಸ್ಕೊಳ್ಳಿ. ಮನಸ್ಸಿನಲ್ಲಿ ನಿಮ್ಮ ತಂದೆ ತಾಯಿಯನ್ನು ನೆನೆಸ್ಕೊಳ್ಳಿ. ಗುರು ಹಿರಿಯರನ್ನ ನೀವು ಅಷ್ಟೇ ಮಾಡಿ. ತಂದೆ ತಾಯಿಯನ್ನು ನೆನೆಸ್ಕೊಳ್ಳಿ, ಗುರು ಹಿರಿಯರನ್ನ ನೆನೆಸ್ಕೊಳ್ಳಿ. ಮತ್ತೆ ಈ ಲೋಕದಿಂದ ಪರಲೋಕದಲ್ಲಿರ್ತಕ್ಕಂಥ ಎಲ್ಲಾ ಹಿರಿಯರಿಗೂ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅನಂತಾಯ ನಮಃ.
ಅನಂತಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ.
ಎಲ್ಲರೂ ಕೊಡ್ತೀನಿ.
ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಪಿತೃಶ್ರಾದ್ದವನ್ನ ಮಾಡ್ತಕ್ಕಂಥದ್ದು ರೂಢಿ. ಸಕಲ ಜೀವರಾಶಿಗಳಿಗೂ ಕೂಡ ಪೈಕಿ ಮನುಷ್ಯನಾಗಿ ಜನಿಸಿರುವುದು ಜನ್ಮಾಂತರಗಳ ಪುಣ್ಯ ಫಲದಿಂದ ವಿಶೇಷವಾಗಿ ಹಾಗೆಯೇ ಶಂಕರ ಭಗವತ್ ಭಾಗವತಾಚಾರ್ಯರು ಹಾಗೂ ಪುಣ್ಯ ಫಲದಿಂದ
ನಾರಾಯಣಾಯ ಸ್ವಾಹಾ, ಮಾಧವಾಯ ಸ್ವಾಹಾ.
ಕರ್ಮಾನುಸಾರ
ಕರೋ ಪ್ರಕ್ಷಾಳ್ಯ.
ಪುತ್ರ ಪೌತ್ರಾದಿಗಳನ್ನು ಪಡೆದು ಕುಲವೃದ್ಧಿ ವಂಶವೃದ್ಧಿ
ಶ್ರೀಮಂತ ಕುಡಿಲಿ. ಶ್ರೀಮಂತ ಕೇಶವಾಯ ಸ್ವಾಹಾ, ನಾರಾಯಣಾಯ ಸ್ವಾಹಾ, ಮಾಧವಾಯ ಸ್ವಾಹಾ.
ತನ್ಮೂಲಕ 21 ಕುಲಗಳನ್ನು ಉದ್ಧರಿಸುತ್ತಾರೆ.
ಕರೋ ಪ್ರಕ್ಷಾಳ್ಯ.
ಅದರಲ್ಲಿಯೂ ಸಹ ಗುರುಭ್ಯೋ ನಮಃ. ಹರಿ ಓಂ. ಈ ದಿನ ಮಹಾಲಯ ಅಮಾವಾಸ್ಯೆಯ ಪೂರ್ವಕವಾಗಿ ಇಂದಿನ ದಿವಸ ಇವತ್ತು ಶನಿವಾರ ಮಹಾಲಯ ಪಿತೃಪಕ್ಷದಲ್ಲಿ 16 ದಿನಗಳಲ್ಲಿ ವಿಶೇಷವಾದಂತಹ ಪುಣ್ಯ ಪಿಂಡ ಪ್ರದಾನ, ತಿಲತರ್ಪಣ, ಪಿತೃಯಜ್ಞಗಳನ್ನು ಮಾಡುವುದು ಹಿಂದೂ ಸಂಪ್ರದಾಯ ರೀತಿ ಅತ್ಯಂತ ಶ್ರೇಷ್ಠವಾದದ್ದು. ಆದ್ದರಿಂದ ಸನಾತನ ಧರ್ಮದಲ್ಲಿ ಹಿಂದೂ ಸಂಪ್ರದಾಯ ಪ್ರಕಾರ ತಿಲತರ್ಪಣ, ಪಿಂಡ ಪ್ರದಾನವನ್ನ ಮಾಡ್ತಕ್ಕಂಥದ್ದು ಹಿರಿಯರಿಗೆ ಪುಣ್ಯಕರವಾದಂತಹ ದಿವಸ ಇದು. ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನದಲ್ಲಿ ಲೋಕ ಕಲ್ಯಾಣಾರ್ಥವಾಗಿ ಸಮಸ್ತ ಪಿತೃದೇವತೆಗಳಿಗೂ ಮುಕ್ತಿ ಸಿಗಲಿ, ಮೋಕ್ಷ ಸಿಗಲಿ. ಸಮಸ್ತ ಯಾರು ಯಾರು ಕರ್ನಾಟಕ ರಾಜ್ಯ ಭಾರತ ದೇಶದಲ್ಲಿ ಮುಕ್ತಿ ಹೊಂದಿದ್ದಾರೋ, ಯಾರು ಗತಿಸಿ ಹೋಗಿದ್ದಾರೋ ಅವರೆಲ್ಲರಿಗೂ ಪುಣ್ಯದ ಫಲ ಸಿಗಲಿ ಅಂತೇಳಿ ಇವತ್ತು ಶ್ರೀ ಸೂಕ್ತ ಹೋಮ, ಪುರುಷ ಸೂಕ್ತ ಹೋಮ, ರುದ್ರ ಪಠಣವನ್ನ ಮಾಡಿ ಯಜ್ಞದಿಂದ, ರುದ್ರ ಹೋಮದಿಂದ ಮತ್ತು ಪುರುಷಸೂಕ್ತ ಹೋಮದಿಂದ ಪಿತೃಶಾಂತಿ ಹೋಮಗಳನ್ನು ಮಾಡಿ ಇವತ್ತು ತಿಲತರ್ಪಣ ಪಿಂಡ ಪ್ರದಾನವನ್ನು ಮಾಡಿಸ್ತಾ ಇದ್ದೀವಿ. ಸಹಸ್ರ ನೂರಾರು ಭಕ್ತಾದಿಗಳು ಇದರಲ್ಲಿ ಬಂದು ಭಾಗವಹಿಸಿ ಶಕ್ತಾನುಸಾರ ಪೂಜೆಗೆ ಕೊಟ್ಟು ಅವರು ಸೇವೆಯನ್ನ ಮಾಡಿಸ್ತಾ ಇದ್ದಾರೆ. ಅವರ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಪ್ರಾರ್ಥಿಸ್ತಾ ಇದ್ದೇನೆ. ಯಾರ್ಯಾರಿಗೆ ಪ್ರೇತಬಾಧೆ, ಸಮಸ್ತ ಪಿತೃದೋಷಗಳ ಇದೆಯೋ ಆ ಪಿತೃದೋಷಗಳ ಮಹಾವಿಷ್ಣು ನಾರಾಯಣ ಪಿತೃದೋಷವನ್ನ ಅವರ ಕುಟುಂಬದವರಿಗೆ ಪರಿಹರಿಸಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೋತೀನಿ. ಎಸ್ ಕೃಷ್ಣಮೂರ್ತಿ, ಅರ್ಚಕರು, ಆಗಮಿಕರು, ಶ್ರೀ ಪಂಚಮುಖಿ ಆಂಜನೇಯ ದೇವಸ್ಥಾನ, ಇರ್ವಿನ್ ರಸ್ತೆ, ಮೈಸೂರು. ಇದು ಭಗವತ್ ಪ್ರೇರಣೆಯ ಮೇರೆಗೆ ಭಗವತ್ ಪುಣ್ಯದ ಫಲ ಈ ಒಂದು ಪುಣ್ಯ ಕಾರ್ಯವನ್ನ ಎಲ್ಲಾ ದೇವಾಲಯಗಳಲ್ಲೂ ಮಾಡುವುದು ಅತ್ಯಂತ ಶ್ರೇಷ್ಠಕರವಾದದ್ದು. ಇಂತಹ ಒಂದು ಸದ್ಭಾಗ್ಯವನ್ನ ಎಲ್ಲರೂ ಸದುಪಯೋಗ ಪಡಿಸ್ಕೋಬೇಕು. ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಕೂಡ ನಾನು ದೇವರಲ್ಲಿ ಪ್ರಾರ್ಥಿಸಿ ನಿಮ್ಮೆಲ್ಲರ ಕುಟುಂಬದ ದೇವರಿಗೆ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೋತೀನಿ. ಜೈ ಶ್ರೀರಾಮ್.